ಈಗ ನೀವು ನೋಡುತ್ತಿರುವುದು ಚವನ ಮಹರ್ಷಿಯವರು ಯಜ್ಞ ಮಾಡುತ್ತಿದ್ದಂತಹ ಸ್ಥಳ, ಯಜ್ಞಕುಂಡ ಇದು.
ಇದು ಸುಮಾರು ತ್ರೇತಾಯುಗ ಕಾಲದಲ್ಲಿ ಅಂತ ಹೇಳ್ತಾರೆ ಜನಗಳು, ಋಷಿಮುನಿಗಳ ಕಾಲದ್ದು ಅಂತ ಹೇಳ್ತಾರೆ. ಮೂರು ರೂಪದಲ್ಲಿ ಪ್ರತ್ಯಕ್ಷ ಆಗ್ತಾಳೆ. ಒಂದೇ ಇಲ್ಲೇ ನೆಲೆ ನಿಲ್ತಾಳೆ ನಮ್ಮ ಇಂದ್ರಾಣಿಯಾಗಿ.
ಇಲ್ಲಿ
ಒಂದು ನದಿಯಾಗಿ ಹೋಗ್ತಾಳೆ, ನದಿ ಸರೋವರವಾಗಿ. ಹಾಗೆ ಇನ್ನೊಂದು ದೇವೇಂದ್ರನೊಟ್ಟಿಗೆ ಶಚಿದೇವಿಯಾಗಿ ಹೋಗ್ತಾಳೆ. ಹಾಗೆ ಮೂರು ರೂಪವಾಗಿ ಮೂರ ರೂಪವಾಗಿ ತೊಳ್ಕೊಳ್ತಾಳೆ.
ಮೂರು ರೂಪದಲ್ಲಿ. ನಮಸ್ತೆ ಕರ್ನಾಟಕ, ಇವತ್ತಿನ ಒಂದು ವಿಶೇಷವಾದ ಎಪಿಸೋಡ್ಗೆ ಸ್ವಾಗತ. ಇವತ್ತು ನಾವು ತ್ರೇತಾಯುಗದ ಕಾಲದ ವಿಶೇಷವಾದ ಇಂದ್ರಾಣಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ, ಅದರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಬನ್ನಿ ಸ್ನೇಹಿತರೆ, ಹೋಗೋಣ. ಇಲ್ಲಿಯ ವಿಶೇಷತೆ ಏನಂದ್ರೆ, ಈ ದೇವಸ್ಥಾನ ತ್ರೇತಾಯುಗದ ಕಾಲದಿಂದ ಇದೆ. ಹಾಗೆ ಈ ದೇವರು ತುಂಬ ಕಾರ್ಣಿಕ ಹಾಗೂ ಪವರ್ಫುಲ್ ದೇವರು ಅಂತ ಹೇಳ್ಬೋದು. ದುರ್ಗಾ ಪರಮೇಶ್ವರಿ ತಾಯಿಯ ವಿಗ್ರಹದ ಮುಂದೆ 5 ಸ್ವಯಂಉದ್ಭವ ಲಿಂಗಗಳಿವೆ. ಸೊ ಇದು ಇಲ್ಲಿಯ ವಿಶೇಷತೆ.
ಉಡುಪಿ ಜಿಲ್ಲೆಯಿಂದ 4 ಕಿಲೋಮೀಟರ್ ದೂರದಲ್ಲಿ ಇಂದ್ರಾಳಿ ಹೇಳುವಂತಹ ಪ್ರದೇಶದಲ್ಲಿ ಇಂದ್ರಾಣಿ ಪಂಚದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ ಇದರ ಹೆಸರು. ಈ ದೇವಿ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಸೀನಿಯರ್ ಅಂದ್ರೆ ಹಿರಿಯ ಅಕ್ಕ ಅಂತ ಹೇಳ್ತಾರೆ, ಹಿರಿಯ ದೇವಿ ಅಂತ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಗೊತ್ತಾಗಿದೆ ಅಂತೆ. ಹಾಗೆ ಇಲ್ಲಿ ತುಂಬಾ ಜನರು ತುಂಬಾ ಕಾರ್ಣಿಕವಾದಂತಹ ಇದು ದೇವಸ್ಥಾನ ಇದು. ಅದು ಮೊದಲೊಂದು ಕತೆ, ದೇವೇಂದ್ರನ ಮೇನಕೆ ಊರ್ವಶಿ ಒಟ್ಟಿಗೆ ದೇವಲೋಕದಲ್ಲಿ ಮೋಹಗೊಂಡು ಹೋಗ್ತಾನೆ.
ಹಾ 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 ಹಾ
ಆಗ ನಾರದ ಮಹರ್ಷಿಗಳು ದೇವೇಂದ್ರ ಹತ್ರ, ಶಚಿದೇವಿಯಾದಂಥ ದೇವೇಂದ್ರ ಹೆಂಡತಿ ಹತ್ರ, ಅವರು ನಿನ್ನ ಗಂಡ ಮೇನಕೆ ಒಟ್ಟಿಗೆ ಹೋಗ್ತಾ ಇದ್ದಾನೆ ಹೇಳ್ತಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಆಗ ಅವಳು ಎಂತ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ ಕೇಳಿದಾಗ, ನೀನು ಭೂಲೋಕದಲ್ಲಿ ದೇವೇಂದ್ರನ ಕುರಿತು ತಪಸ್ ಮಾಡುವಂತ ನಾರದ ಮಹರ್ಷಿಗಳು ಶಚಿದೇವಿಗೆ ಹೇಳ್ತಾರೆ.
ಹಾ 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 ಹಾ
ಅವಳು ಶಚಿದೇವಿ ಕೂಡಲೇ ಭೂಲೋಕಕ್ಕೆ ಬಂದು ತಪಸ್ ಮಾಡ್ತಾ ಇರ್ತಾಳೆ.
ಹಾ
ಆಗ ದೇವೇಂದ್ರ ವಾಪಸ್ಸು ಮನೆಗೆ ಬಂದಾಗ ಕೇಳ್ತಾ, ಅಲ್ಲಿ ಶಚಿದೇವಿ ಇರುವುದಿಲ್ಲ. ಆಗ ನಾರದ ಮಹರ್ಷಿಗಳು ಹೇಳ್ತಾರೆ, ನೀನು ಭೂಲೋಕದಲ್ಲಿ ಹೋಗಿ ಶಚಿದೇವಿಯನ್ನು ಕರ್ಕೊಂಡು ಬಾ, ಅಲ್ಲಿ ತಪಸ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾರೆ.
ಹಾ
ಆಗ ದೇವೇಂದ್ರ ಭೂಲೋಕಕ್ಕೆ ಬಂದಾಗ ತಪಸ್ ಮಾಡ್ತಾ ಇರೋದು ಗೊತ್ತಾಗ್ತದೆ. ಆಗ ಶಚಿದೇವಿಯಾದಂಥ ಇಂದ್ರಾಣಿ ಮೂರು ರೂಪದಲ್ಲಿ ಪ್ರತ್ಯಕ್ಷ ಆಗ್ತಾಳೆ. ಒಂದೇ ಇಲ್ಲೇ ನೆಲೆ ನಿಲ್ತಾಳೆ ನಮ್ಮ ಇಂದ್ರಾಣಿಯಾಗಿ.
ಇಲ್ಲಿ ಹಾ
ಒಂದು ನದಿಯಾಗಿ ಹೋಗ್ತಾಳೆ, ನದಿ ಸರೋವರವಾಗಿ.
ಹಾ
ಆಗ ಇನ್ನೊಂದು ದೇವೇಂದ್ರನೊಟ್ಟಿಗೆ ಶಚಿದೇವಿಯಾಗಿ ಹೋಗ್ತಾಳೆ. ಹಾಗೆ ಮೂರು ರೂಪವಾಗಿ ಮೂರ ರೂಪವಾಗಿ ತೊಳ್ಕೊಳ್ತಾಳೆ.
ಮೂರು ರೂಪದಲ್ಲಿ.
ಅದು ಚವನ ಮಹರ್ಷಿಗಳು ಯಜ್ಞ ಮಾಡುವಂತಹ ಸ್ಥಳ ಅಂತ ಹೇಳ್ತಾರೆ. ಕೆಳಗೆ ನೀರಿನ ಹೊಂಡ ಉಂಟಲ್ಲ, ಅದು ಯಜ್ಞಕುಂಡ ಅಂತ ಹೇಳ್ತಾರೆ.
ಹಾ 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 ಈಗಲೂ ನೀರಿದೆಯಾ ಗುರುಗಳೇ ಅಲ್ಲಿ?
ನೀರು ಈಗ ತೆಗಿಬಹುದು, ಈಗ ಸಾಕಾದಷ್ಟು ನೀರುಂಟು, ಈಗ ತುಂಬಾ ಕಡಿಮೆ ಆಗಿದೆ ನೀರು.
ಹಾ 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 ಹಾ
ಬೇಸಿಗೆಯಲ್ಲಿ ತುಂಬಾ, ಮಳೆಗಾಲದಲ್ಲಿ ತುಂಬಾ ನೀರಿರುತ್ತದೆ.
ಹಾ ಹಾ
ನಮ್ಮ ದೇವಿಗೆ ಕೆಳಗಿಂದ ಪುರೋಹಿತರು ಅದೇ ನೀರನ್ನು ನೈವೇದ್ಯಕ್ಕೆ ಹಾಗೂ ಅಭಿಷೇಕಕ್ಕಾಗಿ 4 ಕೊಡಪ ನೀರು ತರ್ತಾರೆ ಅವರು, ಅರ್ಚಕರು.
ಹಾ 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 ಈಗಲೂ ಆ ಇದೆ.
ಹೌದು. ಸಂಪ್ರದಾಯ. ಇಲ್ಲಿಂದ ಮೇಲೆ ನೀರು ಯಾವುದೇ ಇದಕ್ಕೆ ಪೂಜೆಗೆ ಆಗುದಿಲ್ಲ.
ಹಾಂ ಹಾಂ
ಅದೇ ಮಡಿ ನೀರನ್ನು 4 ಕೊಡಪಾನ ಬೆಳಿಗ್ಗೆ ಅರ್ಚಕರು ತರ್ತಾರೆ.
ಹಾಂ.
ಈ ನವರಾತ್ರಿ 9 ದಿನ ಚಂಡಿಕಾಯಾಗ ಇತರೆ ಇತರ ಹೋಮಾದಿಗಳು ನಡೆಯುತ್ತೆ. ತುಂಬ ಭಕ್ತರುಗಳು ತಮ್ಮ ತಮ್ಮ ಸೇವೆಗಳನ್ನು ಮಾಡಿಕೊಂಡು ಹೋಗ್ತವೆ. ಹಾಗೂ ಮಾರ್ಚ್ ತಿಂಗಳಲ್ಲಿ ಅಥವಾ ಫೆಬ್ರವರಿ ಕೊನೆಯ ವಾರದಲ್ಲಿ ಕುಂಭಶುದ್ಧ ಸಪ್ತಮಿ ಅಂತ ಆ ದಿವಸ ಇಲ್ಲಿ ರಥೋತ್ಸವ 5 ದಿವಸ ವಿಜೃಂಭಣೆಯಾಗಿ ನಡೆಯುತ್ತದೆ. ಹಾಗೂ ಕಾರ್ತಿಕ ಮಾಸದಲ್ಲಿ ರಥೋತ್ಸವ ನಡೆಯುತ್ತದೆ.
ಇಲ್ಲಿ ಕೇಳ್ಪಟ್ಟಂಗೆ ಅಲ್ಲಿ ಹಿಂದೆಗಡೆ ನಮಗೆ ಆಂಜನೇಯ ದೇವಸ್ಥಾನ ಇದೆ. ಸೊ ಅದಕ್ಕೂ ಇದಕ್ಕೂ ಏನ್ ಸಂಬಂಧ?
ಇದಕ್ಕೆ ಅಂದರೆ ಅದು ಶಿರೂರು ಅಂದರೆ ಈಗಿನ ಶಿರೂರು ಸ್ವಾಮಿಗಳಲ್ಲ, ಮೊದಲನೇ ಶಿರೂರು ಸ್ವಾಮಿಗಳು ಪ್ರತಿಷ್ಠೆ ಮಾಡಿದಂಥ ಒಂದು ಆಂಜನೇಯ ಗುಡಿ ಅಂತ ಹೇಳ್ತಾರೆ, ಆಂಜನೇಯ ಸ್ವಾಮಿ ಮೂರ್ತಿ ಅಂತ ಹೇಳ್ತಾರೆ.
ಹಾಂ ಹಾಂ
ಇದಕ್ಕೆ ಸಂಬಂಧಪಟ್ಟದ್ದೇ ಆಡಳಿತಗಳು ಇಲ್ಲಿಂದನೇ ನಡೀತಾ ಇದೆ.
ಹಾಂ.
ಅದಕ್ಕೂ ಆಂಜನೇಯ ದೇವಸ್ಥಾನ ತುಂಬಾ ಶಿಥಿಲಾವಸ್ಥೆಯಲ್ಲಿ ಇದ್ದು ಕೆಲವೇ ದಿನದಲ್ಲಿ ಅದು ಜೀರ್ಣೋದ್ಧಾರವಾಗುವಂಥ ಒಂದು ಸಂದರ್ಭ ಉಂಟು.
ಇದೆಲ್ಲ.
ಹಾಗೆ ಹೆಚ್ಚಿನ ಭಕ್ತರು ಈ ಬೃಹತ್ ಕಾರ್ಯಕ್ಕೆ, ಭಗವಾನ್ ಕಾರ್ಯಕ್ಕೆ ಎಲ್ಲರೂ ಕೈ ಜೋಡಿಸಬೇಕೆಂದು ಜನರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ದುರ್ಗಾ ಪರಮೇಶ್ವರಿ ತಾಯಿಯ ದರ್ಶನ ಆದಮೇಲೆ ನಾವು ಪಕ್ಕದಲ್ಲಿ ನಡ್ಕೊಂಡು ಬಂದರೆ ನಮಗೆ ಮೆಟ್ಟಲುಗಳ ದಾರಿ ಕಾಣುತ್ತೆ. ಈಗ ನಾವು ಚವನ ಮಹರ್ಷಿಯವರು ಯಜ್ಞ ಮಾಡಿದಂಥ ಕುಂಡಾನ ನೋಡಕ್ಕೆ ಹೋಗ್ತಾ ಇದ್ದೀವಿ. ಕಥೆಯಾಗಲಿ ಅಥವಾ ಇದರ ಹಿಂದೆ ಇರುವ ಇತಿಹಾಸ ಕೇಳಕ್ಕೆ ಹೋದರೆ, ಪ್ರಾಚೀನ ಕಾಲದಲ್ಲಿ ಈ ಜಾಗವನ್ನು ವೇದಾಚಲ ಎಂದು ಕರೆಯುತ್ತಿದ್ದರು. ಚವನ ಮಹರ್ಷಿಯವರು ಅನಾರೋಗ್ಯದಿಂದ ಬಳಲುತ್ತಿದ್ದಾಗ ನಾರದ ದೇವರಿಗೋಸ್ಕರ ತಪಸ್ಸನ್ನು ಮಾಡಿದಾಗ ನಾರದ ಸ್ವಾಮಿ ಹಾಗೂ ತಮ್ಮ ಶ್ರೀಮತಿಯಾದ ಶ್ರೀಲಕ್ಷ್ಮಿಯವರ ಜೊತೆ ಈ ಪ್ರದೇಶಕ್ಕೆ ಬಂದು ಚವನ ಮಹರ್ಷಿಯವರಿಗೆ ಆಶೀರ್ವದಿಸಿದ್ದಾಗ ಅವರ ರೋಗ ಎಲ್ಲ ನಿರ್ನಾಮ ಆಯಿತು. ಈಗ ನೀವು ನೋಡುತ್ತಿರುವುದು ಇಂದ್ರಾಣಿ ಸರೋವರ. ಇದರಲ್ಲಿ ಎಷ್ಟೋ ಆಯುರ್ವೇದಿಕ್ ಗುಣಗಳು ಇರುವ ಔಷಧಿಗಳು ಇವೆ. ಪ್ರಕೃತಿ ದತ್ತವಾಗಿ ಬಂದಿರುವ ಈ ಶುದ್ಧವಾದ ಇಂದ್ರಾಣಿ ತೀರ್ಥ ಎಷ್ಟೋ ರೋಗಗಳಿಗೆ ಪರಿಹಾರ ನೀಡಿದೆ ಅಂತ ಜನರು ಹೇಳ್ತಾರೆ. ವರ್ಷದ 365 ದಿನಾನೂ ಹೀಗೆ ಇರುತ್ತೆ ಹಾಗೂ ಮಳೆಗಾಲದಲ್ಲಿ ಇನ್ನೂ ಹೆಚ್ಚಾಗುತ್ತೆ ಅಂತ ಇಲ್ಲಿಯ ಸ್ಥಳೀಯರು ಹೇಳ್ತಾರೆ. ನೀರು ಇಲ್ಲೆಲ್ಲ ತುಂಬಿ ಹೆಚ್ಚಾದಾಗ ಅದು ಹರಿದು ಹೋಗೋದಕ್ಕೆ ಮಾಡಿರುವ ಸುರಂಗಗಳು ಇವು. ಹಾಗೆ ಚೂರು ಮೇಲೆ ಬಂದರೆ ನಮಗೆ ಆಂಜನೇಯ ಸ್ವಾಮಿಯ ಗುಡಿ ಕಾಣುತ್ತೆ. ನೋಡಿದ್ರೇ ಗೊತ್ತಾಗುತ್ತೆ, ತುಂಬ ಪುರಾತನವಾದ ಆಂಜನೇಯನ ವಿಗ್ರಹ ಇದು. ಇಲ್ಲಿ ದೇವರಿಗೆ ಕೈ ಮುಗಿದು ಜೈ ಶ್ರೀರಾಮ್ ಅಂತ ಹೇಳುತ್ತಾ ನೀವು ಉಡುಪಿಗೆ ಬಂದರೆ ಈ ಪುರಾತನ ಇಂದ್ರಾಣಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬರೋದನ್ನು
ಧನ್ಯವಾದ ಗುರುಗಳೇ, ನಮಸ್ತೆ.
ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.
ಮರಿಬೇಡಿ.
ಧನ್ಯವಾದಗಳು.
ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬರುವ ಹಾಗೆ ಈ ಒಂದು ವಾಹಿನಿ ಮೂಲಕ ತಿಳಿಸಿದ್ದೀರಿ. ಎಲ್ಲರಿಗೆ ಧನ್ಯವಾದಗಳು.
ಖಂಡಿತ ಗುರುಗಳೇ, ಖಂಡಿತ ಗುರುಗಳೇ.